ಪ್ರತಿಯೊಂದು ರಿಲೇಶನ್ಶಿಪ್ ಬ್ಯೂಟಿಫುಲ್ ಆಗಿ ಸ್ಟಾರ್ಟ್ ಆಗುತ್ತೆ. ಬರ್ತಾ ಬರ್ತಾ ಅದು ಟಾಕ್ಸಿಕ್ ವೇ ರಿಲೇಶನ್ಶಿಪ್ ಆಗಿ ಚೇಂಜ್ ಆಗುತ್ತೆ, ಅಂದ್ರೆ ವಿಷಕಾರಿಯಾಗಿ ತಯಾರಾಗುತ್ತೆ. ಒಂದು ಟೈಮ್ವರೆಗೂ ಅವರ ಪಾರ್ಟ್ನರ್ ಮೇಲೆ ತುಂಬಾನೇ ನಂಬಿಕೆ ಇರುತ್ತೆ. ಆದರೆ ಸಡನ್ ಆಗಿ ನೀನು ಯಾರ ಜೊತೆ ಮಾತಾಡ್ತಾ ಇದೀಯಾ, ನೀನು ಎಲ್ಲಿದೀಯಾ, ಲೊಕೇಶನ್ ಕಳಿಸು, ಫೋಟೋ ಸೆಂಡ್ ಮಾಡು, ಅವ್ರ ಹತ್ರ ಮಾತಾಡಬೇಡ, ಇವ್ರ ಹತ್ರ ಮಾತಾಡಬೇಡ, ಅವ್ರ ಜೊತೆ ಹೊರಗಡೆ ಹೋಗ್ಬೇಡ ಅಂತೇಳಿ ರಿಸ್ಟ್ರಿಕ್ಟ್ ಮಾಡ್ತಾ ಇರ್ತಾರೆ. ಈ ತರ ರಿಸ್ಟ್ರಿಕ್ಷನ್ ಅವರ ಪಾರ್ಟ್ನರ್ಗೆ ಮಾಡ್ತಾ ಇದ್ದಾರೆ ಅಂದ್ರೆ ಇದಕ್ಕೆ ಕಾರಣ ಅವರ ಸುತ್ತಮುತ್ತ ಇರೋ ಫ್ರೆಂಡ್ಸ್ನ ಪ್ರಭಾವದಿಂದ ಆಗಿರುತ್ತೆ. ಅವ್ರ ಫ್ರೆಂಡ್ ಯಾರೋ ಈ ತರ ಟಾಕ್ಸಿಕ್ ರಿಲೇಶನ್ಶಿಪ್ ನಲ್ಲಿ ಇರ್ತಾರೆ. ಆ ವ್ಯಕ್ತಿ ಈ ರೀತಿ ರಿಸ್ಟ್ರಿಕ್ಷನ್ ಇಟ್ಟಿರೋದ್ರಿಂದ ಅವರ ರಿಲೇಶನ್ಶಿಪ್ ಚೆನ್ನಾಗಿದೆ ಅಂತ ಒಂದು ಫೇಕ್ motivation ಕೊಟ್ಟಿರ್ತಾರೆ. ಆ ಥರ ಒಂದು ಫೇಕ್ motivation ನಂಬಿ ಕೆಲವರು ಅವರ ಪಾರ್ಟ್ನರ್ಗೆ ರಿಸ್ಟ್ರಿಕ್ಷನ್ ಇಡ್ತಾರೆ. ಅದನ್ನ ಅವರ ಪಾರ್ಟ್ನರ್ಗೆ ಅರ್ಥ ಆಯ್ತು ಅಂದ್ರೆ ಅವರ ಮಧ್ಯೆ ಆರ್ಗ್ಯುಮೆಂಟ್ ಸ್ಟಾರ್ಟ್ ಆಗುತ್ತೆ, ಅದೇ ತರ ಜಗಳ ಕೂಡ ಸ್ಟಾರ್ಟ್ ಆಗುತ್ತೆ. ರಿಸ್ಟ್ರಿಕ್ಷನ್ ಮಾಡೋದು ತಪ್ಪು ಅಂತ ಅವರ ಮೈಂಡ್ನಲ್ಲಿ ಗೊತ್ತಿರುತ್ತೆ, ಆದ್ರೂ ಹೊರಗಡೆಗೆ ಪ್ರೊಟೆಕ್ಟ್, ಕೇರಿಂಗ್ ಅನ್ನೋ ಹೆಸರುಗಳಲ್ಲಿ ಅವ್ರಿಗೆ ಅವರೇ ಮೋಸ ಮಾಡ್ಕೊಳ್ತಾ ಇರ್ತಾರೆ. ಆ ಥರ ಕೇರಿಂಗ್ ನಮಗೆ ಅವಸರ ಇಲ್ಲ ಅಂದ್ರೂ ಅದನ್ನ ತೋರಿಸ್ತಾ ಇದ್ರೆ ಅದನ್ನ ಟಾಕ್ಸಿಕ್ ಅಂತಾರೆ ಅಲ್ವಾ? ಈ ಜನರೇಷನ್ ಕಪಲ್ಗೆ ಒಂದು ಬೆಸ್ಟ್ ಸಜೆಷನ್ ಏನಂದ್ರೆ, ನೀವೆಷ್ಟು ರಿಸ್ಟ್ರಿಕ್ಷನ್ ಮಾಡ್ತೀರೋ ಅಷ್ಟು ನಿಮ್ಮ ರಿಲೇಶನ್ಶಿಪ್ ಸ್ಪಾಯ್ಲ್ ಆಗುತ್ತೆ. ಅದೇ ತರ ನೀವೆಷ್ಟು ಜಾಸ್ತಿ ಪ್ರೀತಿ ಮಾಡ್ತೀರೋ ಅಷ್ಟೇ ನಿಮ್ಮ ರಿಲೇಶನ್ಶಿಪ್ ಸ್ಟ್ರಾಂಗ್ ಆಗಿರುತ್ತೆ. ಹಾಗೆ ನಿಮ್ಮ ಸುತ್ತ ಕಾಣಿಸೋ ನೆಗೆಟಿವ್ ಎನ್ವಿರಾನ್ಮೆಂಟ್ ಕ್ಯಾಪ್ಚರ್ ಮಾಡಿ ರಿಸ್ಟ್ರಿಕ್ಟ್ ಮಾಡ್ತೀರಾ, ಇಲ್ಲ ನಿಮ್ಮ ಪಾರ್ಟ್ನರ್ಗೆ ಏನ್ ಬೇಕಂತ ತಿಳ್ಕೊಂಡು ಅವರ ಸುತ್ತ ಪಾಸಿಟಿವ್ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ರಿಲೇಶನ್ಶಿಪ್ ಸ್ಟೇಟಸ್ ನಿಂತಿರುತ್ತೆ. So avoid toxic relationship and build good relationship.